ಹಾಯ್ ಫ್ರೆಂಡ್ಸ್, ಇವತ್ತು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ವಿಷರಹಿತ ಹಾವು ಯಾವುದು? ವಿಷರಹಿತ ಹಾವು ಹೆಬ್ಬಾವು. ಎರಡನೇ ಪ್ರಶ್ನೆ, ಅತಿ ಹೆಚ್ಚು ಕಾಲ ಬದುಕುವ ಪ್ರಾಣಿ ಯಾವುದು? ಅತಿ ಹೆಚ್ಚು ಕಾಲ ಬದುಕುವ ಪ್ರಾಣಿ ಆಮೆ. ಮೂರನೇ ಪ್ರಶ್ನೆ, ಈರುಳ್ಳಿಯು ಯಾವುದರಿಂದ ಮಾರ್ಪಟ್ಟಿದೆ? ಈರುಳ್ಳಿಯು ಕಾಂಡದಿಂದ ಮಾರ್ಪಟ್ಟಿದೆ. ನಾಲ್ಕನೇ ಪ್ರಶ್ನೆ, ಪ್ರಪಂಚದ ಸಿಲಿಕಾನ್ ವ್ಯಾಲಿ ಯಾವುದು? ಮೆಕ್ಸಿಕೋ ಪ್ರಪಂಚದ ಸಿಲಿಕಾನ್ ವ್ಯಾಲಿ. ಭಾರತದ ಸಿಲಿಕಾನ್ ವ್ಯಾಲಿ ಯಾವುದು? ಬೆಂಗಳೂರು ಭಾರತದ ಸಿಲಿಕಾನ್ ವ್ಯಾಲಿ. ಭಾರತದ ಸೈಲೆಂಟ್ ಸಿಲಿಕಾನ್ ವ್ಯಾಲಿ ಯಾವುದು? ಭಾರತದ ಸೈಲೆಂಟ್ ಸಿಲಿಕಾನ್ ವ್ಯಾಲಿ ಕೇರಳ. ಏಳನೇ ಪ್ರಶ್ನೆ, ಆಮ್ಲ ಮಳೆಗೆ ಕಾರಣವಾಗಿರುವ ಆಮ್ಲಗಳು ಯಾವುವು? ಗಂಧಕ ಆಮ್ಲ ಮತ್ತು ನೈಟ್ರಿಕ್ ಆಮ್ಲಗಳು. ಓಝೋನ್ ಪದರವು ವಾಯುಮಂಡಲದ ಯಾವ ವಲಯದಲ್ಲಿದೆ? ಸ್ತರಗೋಳದಲ್ಲಿ ಓಝೋನ್ ಪದರವು ಇದೆ. ಆಮ್ಲ ಮಳೆಗೆ ಮುಖ್ಯ ಕಾರಣವೇನು? ವಾಯುಮಾಲಿನ್ಯ ಆಮ್ಲ ಮಳೆಗೆ ಮುಖ್ಯ ಕಾರಣವಾಗಿದೆ. 10ನೇ ಪ್ರಶ್ನೆ, ರಾಸಾಯನಿಕ ಜೀವ ವಿಕಾಸನವನ್ನು ಮಂಡಿಸಿದ ವಿಜ್ಞಾನಿ ಯಾರು? ಡಾರ್ವಿನ್ ಜೀವ ವಿಕಾಸವನ್ನು ಮಂಡಿಸಿದ ವಿಜ್ಞಾನಿ. ಕಂಬಳಿ ಹುಳವು ಚಿಟ್ಟೆಯಾಗುವುದನ್ನು ಏನೆಂದು ಕರೆಯುತ್ತಾರೆ? ಕಂಬಳಿ ಹುಳವು ಚಿಟ್ಟೆಯಾಗುವುದನ್ನು ರೂಪಾಂತರ ಎಂದು ಕರೆಯುತ್ತಾರೆ. 12ನೇ ಪ್ರಶ್ನೆ, ಸುಣ್ಣದ ಕಲ್ಲು ರೂಪಾಂತರ ಹೊಂದಿದಾಗ ಉಂಟಾಗುವುದು ಅಮೃತಶಿಲೆ. 13ನೇ ಪ್ರಶ್ನೆ, ವಿದ್ಯುತ್ ಬಲ್ಬ್ನ ತಂತು ಯಾವುದರಿಂದ ಮಾಡಲ್ಪಟ್ಟಿದೆ? ಟಂಗ್ಸ್ಟನ್ ಇಂದ ವಿದ್ಯುತ್ ಬಲ್ಬ್ನ ತಂತು ಮಾಡಲ್ಪಟ್ಟಿದೆ. ಅತಿ ಹೆಚ್ಚು ಧನ್ಯತೆಯನ್ನು ಹೊಂದಿದ ಲೋಹ ಯಾವುದು? ಚಿನ್ನವು ಅತಿ ಹೆಚ್ಚು ಧನ್ಯತೆಯನ್ನು ಹೊಂದಿರುವ ಲೋಹ. ಯಾವ ಲೋಹವು ಕಣ್ಣೀರಿನೊಂದಿಗೆ ವರ್ತಿಸುತ್ತದೆ? ಸೋಡಿಯಂ. ಇಷ್ಟು ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.